ಸ್ನೇಹಿತರೆ, ವಿಶ್ವದಲ್ಲಿ ಸುಮಾರು 38% ಹಂದಿ ಮಾಂಸವನ್ನ ತಿಂತಾರೆ. ಆದರೂ ಹಂದಿ ಮಾಂಸ ಯಾಕಿಷ್ಟು ವಿಷಕಾರಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೇವೆ. ಹಂದಿಗಳು ಕೇವಲ ಕೆಸರಲ್ಲಿ ಇರಲು ಇಷ್ಟಪಡೋದಲ್ಲದೆ ಅನೇಕ ಕೆಟ್ಟ ಪದಾರ್ಥಗಳನ್ನ ಸೇವಿಸುತ್ತವೆ. ಅದರಲ್ಲಿ ಮಲವೂ ಒಂದು. ಹಂದಿಗಳು ಸತ್ತಿರುವ ಇತರ ಪ್ರಾಣಿಗಳನ್ನ ತಿನ್ನುತ್ತವೆ ಹಾಗೂ ಮನುಷ್ಯನನ್ನು ಸಹ ತಿಂತವೆ. ಅದಕ್ಕಾಗಿ ಅಪರಾಧಿಗಳು ತಾವು ಮಾಡಿದ ಕೊಲೆಯ ಸಾಕ್ಷಿ ನಾಶ ಮಾಡಲು ಆ ಮನುಷ್ಯನ ದೇಹವನ್ನ ಹಂದಿಗಳಿಗೆ ಆಹಾರವಾಗಿ ಕೊಡ್ತಾರಂತೆ. ಹಂದಿ ಮಾಂಸವನ್ನ ಮಾಂಸದ ಕಾರ್ಖಾನೆಯಲ್ಲೇ ಹೆಚ್ಚಾಗಿ ಉತ್ಪಾದಿಸ್ತಾರೆ. ಸುಮಾರು 97% ಹಂದಿ ಮಾಂಸ ಕಾರ್ಖಾನೆಯಲ್ಲೇ ತಯಾರಿಸೋದು. ಅಲ್ಲಿ ಹಂದಿಗಳಿಗೆ ಉಸಿರಾಡಲು ಉತ್ತಮ ಗಾಳಿ ಇರೋದಿಲ್ಲ ಹಾಗೂ ಅವುಗಳಿಗೆ ಕೆಲವು ಡೇಂಜರಸ್ ಡ್ರಗ್ಸ್ಗಳನ್ನ ಕೊಟ್ಟು ಅವುಗಳು ದಪ್ಪವಾಗುವಂತೆ ಮಾಡಿರ್ತಾರೆ. ಇದರಿಂದ ಹೆಚ್ಚಿನ ಮಾಂಸವನ್ನ ಉತ್ಪಾದಿಸ್ತಾರೆ. ಅದಲ್ಲದೆ ಹಂದಿಗಳ ಜೀರ್ಣಕ್ರಿಯೆಯ ಬಗ್ಗೆ ಹೇಳುವುದಾದರೆ, ಇತರ ಎಲ್ಲ ಪ್ರಾಣಿಗಳು ತಾವು ತಿಂದ ಆಹಾರದಲ್ಲಿ ಉತ್ತಮವಾದದ್ದನ್ನ ದೇಹ ಹೀರಿಕೊಂಡು ಕೇವಲ ತ್ಯಾಜ್ಯವನ್ನ ಮಲದ ಮೂಲಕ ವಿಸರ್ಜಿಸುತ್ತವೆ. ಆದರೆ ಹಂದಿಯು ತಿಂದ ಅದೆಷ್ಟೋ ಆಹಾರದಲ್ಲಿರುವ ವಿಷವು ಅದರ ಅಂಗಾಂಶಗಳೇ ಹೀರಿಕೊಳ್ಳುತ್ತವೆ. ಇದರಿಂದ ಇತರ ಪ್ರಾಣಿಗಳಿಗೆ ಹೋಲಿಸಿದರೆ ಹಂದಿಯ ಮಾಂಸ ಅತ್ಯಂತ ವಿಷಕಾರಿ. ಅಲ್ಲದೆ ಇತರ ಪ್ರಾಣಿಗಳಂತೆ ಹಂದಿಯು ಬೆವರುವುದಿಲ್ಲ. ಆದ್ದರಿಂದ ಬೆವರಿನ ಮುಖಾಂತರವೂ ಹಂದಿಯ ದೇಹದಿಂದ ಯಾವುದೇ ವಿಷಪೂರಿತ ವಸ್ತು ಹೊರಹೋಗುವುದಿಲ್ಲ. ಇದರಿಂದ ಅದರ ಚರ್ಮದಲ್ಲೇ ಅನೇಕ ಕೆಟ್ಟ ವಸ್ತುಗಳು ಶೇಖರಣೆಯಾಗುತ್ತವೆ. ಹಂದಿ ಮಾಂಸವನ್ನ ತಿನ್ನುವುದರಿಂದ ಅಧಿಕ ಪ್ರಮಾಣದಲ್ಲಿ ಕರುಳಿನ ಕ್ಯಾನ್ಸರ್ ಕೂಡ ಉದ್ಭವವಾಗುತ್ತೆ. ಪ್ರತಿ ವರ್ಷವೂ ವಿಶ್ವದಲ್ಲಿ ಸುಮಾರು 20 ಮಿಲಿಯನ್ಗಿಂತಲೂ ಅಧಿಕ ಜನರು ಹೆಪಟೈಟಿಸ್ ಇನಿಂದ ಬಳಲ್ತಾರೆ. ಹಂದಿಯ ಯಕೃತ್ತಿನ ಸೇವನೆಯಿಂದ ಈ ಹೆಪಟೈಟಿಸ್ ಇ ಉಂಟಾಗುತ್ತದೆ. ಹೆಪಟೈಟಿಸ್ ಇನಿಂದ ಮನುಷ್ಯನಿಗೆ ಕಿಡ್ನಿ ಫೇಲ್ಯೂರ್ ಹಾಗೂ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಉಂಟಾಗಿ ಸಾವು ಕೂಡ ಸಂಭವಿಸುತ್ತೆ. ಹಂದಿಯ ಹೊಟ್ಟೆಯಲ್ಲಿ ಅನೇಕ ವಿಷಪೂರಿತ ಹುಳುಗಳು ವಾಸವಾಗಿರುತ್ತವೆ ಮತ್ತು ಆ ಹಂದಿ ಮಾಂಸವನ್ನ ತಿನ್ನುವಾಗ ಅದರ ಲಾರ್ವೆ ಮನುಷ್ಯನ ದೇಹವನ್ನ ಸೇರುತ್ತದೆ. ಇದರಿಂದ ಹೊಟ್ಟೆ ನೋವು, ಭೇದಿ ಮತ್ತು ಉಬ್ಬರ ಕಾಣಿಸಿಕೊಳ್ಳುತ್ತದೆ. ಇದಲ್ಲದೆ ಮುಸ್ಲಿಮರು ಯಾಕೆ ಹಂದಿ ಮಾಂಸವನ್ನ ತಿನ್ನುವುದಿಲ್ಲ ಅಂತ ನೋಡೋಣ. ಇಸ್ಲಾಂ ಧರ್ಮದಲ್ಲಿ ಆಹಾರವನ್ನ ಎರಡು ವಿಧವಾಗಿ ವಿಂಗಡಿಸಿದ್ದಾರೆ, ಹಲಾಲ್ ಮತ್ತು ಹರಾಮ್. ಹಲಾಲ್ ಅಂದ್ರೆ ಕಾನೂನುಬದ್ಧ ಆಹಾರ, ಹರಾಮ್ ಅಂದ್ರೆ ನಿಷೇಧಿಸಿದ ಆಹಾರ. ಹರಾಮ್ನಲ್ಲಿ ವಿಷಪೂರಿತ ಆಹಾರಗಳು ಹಾಗೂ ಆಲ್ಕೋಹಾಲನ್ನ ನಿಷೇಧಿಸಿದ್ದಾರೆ ಮತ್ತು ಕ್ಯಾರಿಯಾನ್ ಅಂದ್ರೆ ನೈಸರ್ಗಿಕವಾಗಿ ಸತ್ತ ಪ್ರಾಣಿಗಳನ್ನ ತಿನ್ನುವುದಿಲ್ಲ ಹಾಗೂ ಹಂದಿ ಮಾಂಸ, ರಕ್ತ ಮತ್ತು ಇತರ ದೇವತೆಗಳಿಗೆ ಹರಕೆಗೆಂದು ಸಾಯಿಸಿದ ಪ್ರಾಣಿಗಳನ್ನ ತಿನ್ನಬಾರದು ಹಾಗೂ ಯಾವುದೇ ಪ್ರಾಣಿಯನ್ನ ಇತರ ಪ್ರಾಣಿಗಳು ಬೇಟೆಯಾಡಿ ಕೊಂದಿದ್ದರೆ ಅದರ ಮಾಂಸವನ್ನ ತಿನ್ನಬಾರದೆಂದು ಇಸ್ಲಾಂನಲ್ಲಿ ಹೇಳಲಾಗಿದೆ. ಆದ್ದರಿಂದ ಮುಸ್ಲಿಮರು ಹಂದಿ ಮಾಂಸವನ್ನ ತಿನ್ನುವುದಿಲ್ಲ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.